ಹಲೋ ಗೈಸ್, ನಾನು ನಿಮ್ಮ ಮನೋಜ್ ಕಾಟೇರ್. ಇವತ್ತಿನ ವಿಡಿಯೋದಲ್ಲಿ ನಾವು ಚೌರಿ ಚೌರ ಘಟನೆ ಬಗ್ಗೆ ಮಾತನಾಡೋಣ. ಚೌರಿ ಚೌರ ಎಂಬುದು ಅಂದಿನ ಗೋರಖ್ಪುರ ಜಿಲ್ಲೆಯ ಯುನೈಟೆಡ್ ಪ್ರಾವಿನ್ಸ್ಗೆ ಸಂಬಂಧಪಟ್ಟಿತ್ತು. ಫೆಬ್ರವರಿ ಐದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಂದು ನಡೆದ ಘಟನೆ ಮಹಾತ್ಮ ಗಾಂಧಿಯವರಿಗೆ ಬೇಸರವನ್ನು ಉಂಟು ಮಾಡಿ ಅವರು ಅಸಹಕಾರ ಚಳುವಳಿಯನ್ನು ಹಿಂಪಡೆಯಲು ಕಾರಣವಾಯಿತು. ಅಷ್ಟಕ್ಕೂ ಚೌರಿ ಚೌರದಲ್ಲಿ ಏನಾಯಿತು ಅಂತೇಳಿದರೆ, ಆ ಒಂದು ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಅಸಹಕಾರ ಚಳುವಳಿಯನ್ನು ಆಲ್ರೆಡಿ ಲಾಂಚ್ ಮಾಡಿರ್ತಾರೆ. ಸೊ ನಮ್ಮ ದೇಶದ ಜನ ಮೂಲೆ ಮೂಲೆಯಲ್ಲಿ ತಮ್ಮ ಸ್ವಇಚ್ಛೆಯಿಂದ ಈ ಒಂದು ಅಸಹಕಾರ ಚಳುವಳಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಲ್ಲಿ ಭಗವಾನ್ ಅಹಿರ್ ಎಂಬ ವ್ಯಕ್ತಿ ಒಂದಷ್ಟು ಜನರನ್ನು ಕಲೆ ಹಾಕಿ ಈ ಮದ್ಯ ಮಾರಾಟ ಹಾಗೂ ದೈನಂದಿನ ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆ ಇವೆರಡು ವಿಚಾರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇರ್ತಾರೆ. ಈ ವಿಚಾರ ಪೊಲೀಸರಿಗೆ ತಿಳಿದಿದ್ದಂತೆ ಪೊಲೀಸರು ಭಗವಾನ್ ಅಹಿರ್ ಹಾಗೂ ಅವರ ಜೊತೆಗಾರರನ್ನು ಹೊಡೆದು ಬಡಿದು ಅರೆಸ್ಟ್ ಮಾಡ್ತಾರೆ. ಈ ವಿಚಾರ ಹಳ್ಳಿಯ ಎಲ್ಲ ಜನರಿಗೂ ತಲುಪುತ್ತದೆ. ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ದಂತಹ ಭಗವಾನ್ ಅಹಿರ್ ಅವರು ಹಾಗೂ ಅವರ ಜೊತೆಗಾರರನ್ನು ಅರೆಸ್ಟ್ ಮಾಡಿದ್ದಾದರೂ ಯಾಕೆ ಅಂತೇಳಿ ಜನರು ಬೇಸರಗೊಳ್ತಾರೆ. ಅಷ್ಟಕ್ಕೂ ಭಗವಾನ್ ಅಹಿರ್ ಅವರು ಫಸ್ಟ್ ವರ್ಲ್ಡ್ ವಾರ್ನಲ್ಲಿ ಬ್ರಿಟಿಷ್ ಇಂಡಿಯನ್ ಆರ್ಮಿ ಪರವಾಗಿ ಸೈನಿಕರಾಗಿ ಕೆಲಸ ಮಾಡಿರ್ತಾರೆ. ಅವರು ಈಗ ನಿವೃತ್ತಿಯನ್ನು ಹೊಂದಿರ್ತಾರೆ. ಸೊ ಇವರೆಲ್ಲರ ಪರವಾಗಿ ಹಳ್ಳಿಯ ಜನ ಪೊಲೀಸ್ ಸ್ಟೇಷನ್ ಮುಂದೆ ಸೇರ್ತಾರೆ. ಪೊಲೀಸರು ಇನಿಷಿಯಲಿ ಅಷ್ಟು ಸೀರಿಯಸ್ ಆಗಿ ತೊಗೊಂಡಿರೋದಿಲ್ಲ. ಹೋಗ್ತಾ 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 ಜನರ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತದೆ. ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಜನ ಸೇರ್ತಾರೆ. ಹಾಗೂ ಆ ಜನ ಈ ಮದ್ಯದಂಗಡಿಗಳನ್ನು ಫೋರ್ಸ್ಫುಲಿ ಮುಚ್ಚಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಈ ವಿಷಯ ಪೊಲೀಸರಿಗೆ ತಿಳಿತಿದ್ದಂತೆ ಶಾಂತಿಯುತವಾಗಿ ಹೋರಾಡ್ತೀವಿ ಅಂತೇಳಿ ಫೋರ್ಸ್ಫುಲಿ ಮದ್ಯದಂಗಡಿಗಳನ್ನು ಮುಚ್ಚಿಸೋದು ಯಾಕೆ ಅಂತೇಳಿ ಪೊಲೀಸರು ಒಂದಷ್ಟು ಜನರನ್ನ ಮತ್ತೆ ಅರೆಸ್ಟ್ ಮಾಡ್ತಾರೆ. ಈಗ ಪೊಲೀಸ್ ಸ್ಟೇಷನ್ ಮುಂದೆ ಸೇರಿದಂತಹ ಜನರು ಆಕ್ರೋಶದಿಂದ ಅರೆಸ್ಟ್ ಮಾಡಿದಂತಹ ಎಲ್ಲ ವ್ಯಕ್ತಿಗಳನ್ನು ರಿಲೀಸ್ ಮಾಡಬೇಕು ಅಂತ ಕೇಳ್ತಾರೆ. ಪೊಲೀಸರು ಹೊರಗಡೆ ಬಂದು ಒಂದೆರಡು ಗುಂಡನ್ನು ಆಕಾಶದಲ್ಲಿ ಫೈರ್ ಮಾಡ್ತಾರೆ. ಸೊ ಇದನ್ನು ನೋಡು ನೋಡುತ್ತಿದ್ದಂತೆಯೇ ಜನ ಮತ್ತಷ್ಟು ಆಕ್ರೋಶಕ್ಕೆ ಒಳಗಾಗಿ ಬಿಲ್ಡಿಂಗಿಗೆ ಹಾಗೂ ಪೊಲೀಸರಿಗೆ ಕಲ್ಲೆಸೆಯಲಿಕ್ಕೆ ಪ್ರಾರಂಭಿಸ್ತಾರೆ. ಸೊ ಈಗ ಈ ಒಂದು ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡಲಿಕ್ಕೆಂದು ಪೊಲೀಸರು ಒಂದು ಮೂರ್ನಾಲ್ಕು ಜನರನ್ನ ಶೂಟ್ ಮಾಡಿಬಿಡೋಣ, ಆಟೋಮೆಟಿಕಲಿ ಇದರಿಂದಾಗಿ ಜನ ಹೆದರಿ ಓಡೋಗ್ಬಿಡ್ತಾರೆ ಅಂಥೇಳಿ ಹೊರಗಡೆ ಬಂದು ಒಂದಿಬ್ಬರು ಮೂವರಿಗೆ ಶೂಟ್ ಮಾಡಿಬಿಡ್ತಾರೆ. ಅಲ್ಲಿ ಗಾಯಾಳುಗಳು ಆಗ್ತಾರೆ, ಸಾವನ್ನು ಅಪ್ತಾರೆ. ಇದನ್ನು ಕಣ್ಣು ಮುಂದೆಯೇ ಇಂಥ ಒಂದು ಹೀನ ಕೃತ್ಯ ಆಗಿರೋದ್ರಿಂದ ಅಲ್ಲಿಯವರೆಗೂ ಶಾಂತಿಯುತವಾಗಿ ಇದ್ದಂತಹ ಜನ ಏಕಾಏಕಿ ಪೊಲೀಸ್ ಸ್ಟೇಷನ್ನ ಬೆಂಕಿ ಹಚ್ಚಲಿಕ್ಕೆ ಪ್ರಾರಂಭಿಸ್ತಾರೆ.
ಪೊಲೀಸ್ ಸ್ಟೇಷನ್ನಿಂದ ಹಾರಿ ಹೋಗಲಿಕ್ಕೆ ಪ್ರಯತ್ನ ಪಟ್ಟಂಥ ಪೊಲೀಸರನ್ನು ಸಹ ಹಿಡಿದು ಬೆಂಕಿಗೆ ತಳ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಇಪ್ಪತ್ತೆರಡು ಪೊಲೀಸರು ಮರಣ ಹೊಂದ್ತಾರೆ. ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಬ್ರಿಟಿಷರು ಮಾರ್ಷಲ್ ಲಾನ ಅಪ್ಲೈ ಮಾಡಿದರು ಹಾಗೂ ಮಿಲಿಟರಿಯನ್ನು ಕರೆಯಲಾಯಿತು. ಚೌರಿ ಚೌರದಲ್ಲಿ ನಡೆದ ಘಟನೆಗೆ ಗಾಂಧೀಜಿಯವರು ಸ್ವತಃ ತಾವೂ ಕಾರಣಕರ್ತರೆಂದು ಐದು ದಿನ ಉಪವಾಸ ಸತ್ಯಾಗ್ರಹವನ್ನು ಮಾಡಿದರು. ಹಾಗೂ ಜನರು ಇನ್ನೂ ಸಹ ಶಾಂತಿಯುತವಾಗಿ ಹೋರಾಡೋದನ್ನ ಕಲ್ತ್ಕೊಂಡಿಲ್ಲ ಅಂತೇಳಿ ಅಸಹಕಾರ ಚಳುವಳಿಯನ್ನು ಹಿಂಪಡೆಯುತ್ತಾರೆ. ಅಲ್ಲಿಗೆ ಚೌರಿ ಚೌರ ಅಧ್ಯಾಯ ಹಾಗೂ ಅಸಹಕಾರ ಚಳುವಳಿ ಅಂತ್ಯಗೊಳ್ತದೆ. ವಿಡಿಯೋ ನೋಡುವಾಗ ಯಾವುದೇ ಒಂದು ಭಾಗದಲ್ಲಿ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. Signing off Manoj Kater. Thank you.